ನಮಸ್ಕಾರ ವೀಕ್ಷಕರೇ, ಲೋಕಸಭಾ ಚುನಾವಣೆ ಆರಂಭಗೊಂಡಿದೆ, ರಾಜಕೀಯ ಪಕ್ಷಗಳಲ್ಲೂ ಕೂಡ ರಂಗೇರಿದೆ. ಇದೇ ವೇಳೆ ಮೋದಿ ಸರ್ಕಾರದ ಹತ್ತು ವರ್ಷದ ಅವಧಿಗೆ ಬೇಸತ್ತಿರುವಂತಹ ಬಹಳಷ್ಟು ಜನ ಬಿಜೆಪಿ ಸರ್ಕಾರಕ್ಕೆ ಮತವನ್ನು ಕೊಡೋದಿಲ್ಲ ಎನ್ನುವಂತಹ ಅಭಿಪ್ರಾಯಗಳನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕೆ ಈ ರೀತಿ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ? ಮೋದಿ ಸರ್ಕಾರದ ಹತ್ತು ವರ್ಷದ ಅವಧಿಯೊಳಗಡೆ ಏನೆಲ್ಲ ಅವಾಂತರಗಳು ನಡೆದಿದ್ದಾವೆ, ಅದರಲ್ಲೂ ಮುಖ್ಯವಾಗಿ ಕೇಂದ್ರದ ಯೋಜನೆಗಳು ಈ ಹತ್ತು ವರ್ಷದ ಅವಧಿಯೊಳಗಡೆ ಯಾವ ಸ್ಥಿತಿಯಲ್ಲಿದ್ದಾವೆ, ಅಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಂತಹ ಯೋಜನಾ ಕಾರ್ಮಿಕರ ಸಮಸ್ಯೆ ಸವಾಲುಗಳು ಏನಿದ್ದಾವೆ, ಎಲ್ಲ ವಿಚಾರಗಳನ್ನು ನನ್ನೊಟ್ಟಿಗೆ ಮಾತಾಡಲಿಕ್ಕಾಗಿ ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿರುವಂತಹ ಎಚ್ ಎಸ್ ಸುನಂದ ಅವರು ನನ್ನೊಟ್ಟಿಗಿದ್ದಾರೆ. ಎಚ್ ಎಸ್ ಸುನಂದ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ಸ್ವಾಗತ.
ಸುನಂದ ಅವರೇ, ನಾನು ನೇರ ಪ್ರಶ್ನೆಗೆ ಹೋಗ್ತೇನೆ. ಕೇಂದ್ರದ ಯೋಜನೆಗಳು ಅಂತ ಹೇಳಿದರೆ ಏನು ಅಂತ, ಅದು ಬಹಳಷ್ಟು ಸಂಕೀರ್ಣದ ಪ್ರಶ್ನೆನೇ. ನೀವು ಎಲ್ಲ ಯೋಜನೆಗಳ ಬಗ್ಗೆನೂ ಉತ್ತರ ಕೊಡೋದಕ್ಕೆ ಕಷ್ಟ ಆಗ್ಬೋದು.
ಹೌದು
ಒಟ್ಟಾರೆ ಕೇಂದ್ರದ ಯೋಜನೆ ಅಂದರೆ ಏನು, ಆ ಯೋಜನೆಗಳು ಯಾವ್ಯಾವು ಅಂತ?
ಸರ್, ಈಗ ಕೇಂದ್ರದ ಯೋಜನೆಗಳು ಅಂತ ಹೇಳಿದ್ರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎರಡರ ಒಡಂಬಡಿಕೆಯಿಂದ ನಡೆಯುವಂಥ ಯೋಜನೆಗಳು ಏನಿದೆ ಅದು ಕೇಂದ್ರ ಸರ್ಕಾರದ ಯೋಜನೆಗಳು. ಆ ಕೇಂದ್ರದ ಸರ್ಕಾರದ ಯೋಜನೆಗಳು ಎರಡು ಸಾವಿರದ ಹದಿನಾಲ್ಕರಲ್ಲಿ ಅಂದರೆ ಕೇಂದ್ರದಲ್ಲಿ ಎನ್ ಡಿ ಎ ಸರ್ಕಾರ ಬರಲಿಕ್ಕಿಂತ ಮುಂಚೆ ನಲವತ್ತು ಯೋಜನೆಗಳು ಈ ದೇಶದಲ್ಲಿ ಇತ್ತು. ನಂತರ ಒಂದೊಂದೇ ಒಂದೊಂದೇ ಯೋಜನೆಗಳನ್ನು ಸರ್ಕಾರ ವಿಲೀನೀಕರಣ ಮಾಡ್ಕೊಂಡು ಬರುವಂಥದ್ದು ಮತ್ತು ಮುಚ್ಚುವಂಥದ್ದು ಮಾಡಿ ಇವತ್ತು ಕೇವಲ ಇಪ್ಪತ್ತು ಯೋಜನೆಗಳನ್ನಷ್ಟೇ ಉಳಿಸ್ಕೊಂಡಿದೆ. ಅದರಲ್ಲಿ ಪ್ರಮುಖವಾದಂಥ ಯೋಜನೆಗಳು ಹದಿನೈದು ಯೋಜನೆಗಳನ್ನು ಮಾತ್ರ ಉಳಿಸಿದೆ. ಅದೇ ರೀತಿ ರಾಜ್ಯ ಸರ್ಕಾರ ಕೂಡ ಹೇಳ್ತಾ ಇದೆ ಅರವತ್ತು ಯೋಜನೆಗಳು ಇದೆ, ಅರವತ್ತು ಯೋಜನೆಗಳಿಗೆ ಕೇಂದ್ರ ಸರ್ಕಾರ ಅನುದಾನವನ್ನು ಕೊಡದೇ ಇರೋದ್ರಿಂದಾನೇ ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ಈ ಯೋಜನೆಗಳಿಗೆ ಹಣಕಾಸನ್ನು ಒದಗಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ನಾವು ನಡೆಸ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನೋ ಅಂತ ಒಂದು ದೂರನ್ನ ರಾಜ್ಯ ಸರ್ಕಾರ ಕೂಡ ಹೇಳ್ತಾ ಇದೆ. ಒಟ್ಟಾರೆಯಾಗಿ ಕೇಂದ್ರ ಸರ್ಕಾರ ಈ ಯೋಜನೆಗಳನ್ನ ನಡೆಸುವಂತ ಹೊಣೆಗಾರಿಕೆ ಇರುವಂಥದ್ದು ಕೇಂದ್ರ ಸರ್ಕಾರಕ್ಕೆ. ಆ ಸರ್ಕಾರ ನಡೆಸಬೇಕಾಗಿದೆ. ಆ ಸರ್ಕಾರಕ್ಕೆ ಇವತ್ತು ಎಲ್ಲ ಯೋಜನೆಗಳನ್ನ ಆ ದುರ್ಬಲಗೊಳಿಸುವಂಥದ್ದೇ ಆಗಿದೆಯಲ್ಲ ವಿನಃ ಈ ಯೋಜನೆಗಳು ಇರುವಂಥದ್ದು ಜನಪರ ಯೋಜನೆಗಳು. ಈ ದೇಶದ ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ಮತ್ತೆ ಈ ದೇಶದಲ್ಲಿ ಯಾರಿಗೆಲ್ಲ ಆಹಾರ, ಆರೋಗ್ಯ, ಶಿಕ್ಷಣ ಉಚಿತವಾಗಿ ಕೊಡಬೇಕಾಗಿದೆ, ಆ ಎಲ್ಲ ಜನತೆಗೆ ತಲುಪಿಸ್ಬೇಕಾದಂಥ ಯೋಜನೆಗಳೇ ಈ ಯೋಜನೆ ಎಲ್ಲ ಯೋಜನೆಗಳು ಆಗಿದೆ. ಅಂತಹ ಯೋಜನೆಗಳಿಗೆ ಈ ಸರ್ಕಾರ ಹೆಚ್ಚು ಪ್ರಾಧಾನ್ಯತೆಯನ್ನ ಕೊಡದೆ ಆ ಸ ಯೋಜನೆಗಳನ್ನ ಇವತ್ತು ಸರ್ಕಾರ ದುರ್ಬಲಗೊಳಿಸೋದ್ರ ಮೂಲಕವಾಗಿ ಹುಚ್ಚೋ ಮುಚ್ಚೋ ಅಂತ ಹುನ್ನಾರವನ್ನ ತೋರಿಸ್ತಾ ಇರುವಂಥದ್ದನ್ನ ನಾವೀ ಹತ್ತು ವರ್ಷಗಳ ಸಂದರ್ಭದಲ್ಲಿ ನೋಡ್ತಾ ಇದ್ದೀವಿ ಸರ್.
ಓಕೆ, ಈ ಕೇಂದ್ರದ ಯೋಜನೆಯಲ್ಲಿ ಕೆಲಸ ಮಾಡ್ತಾ ಇರುವಂತಹ ಕಾರ್ಮಿಕರ ಸಮಸ್ಯೆ ಸವಾಲುಗಳು ಏನಿದಾವೆ ಅಂತ?
ಈ ಕೇಂದ್ರದ ಯೋಜನೆಗಳಲ್ಲಿ ಕೆಲಸ ಮಾಡುವಂಥವ್ರು ಅಂತ ಹೇಳಿದ್ರೆ ಈಗ I C D S ಅದರ ಒಳಗಡೆ ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆ, ಅದರಲ್ಲಿ ಅಂಗನವಾಡಿ ಕಾರ್ಯಕರ್ತೆ ಸಹಾಯಕಿಯರಾಗಿ ಇಡೀ ದೇಶದಲ್ಲಿ ಇಪ್ಪತ್ತಾರು ಲಕ್ಷ ಜನ ನೌಕರರು ಕೆಲಸವನ್ನ ಮಾಡ್ತಾ ಇದ್ದಾರೆ.
ಓಕೆ,
ಹನ್ನೊಂದು ಕೋಟಿ ಫಲಾನುಭವಿಗಳಿಗೆ ಆ ಯೋಜನೆ ಮೂಲಕವಾಗಿ ಸೌಲಭ್ಯವನ್ನ ಒದಗಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಶಾಲೆಗಳಲ್ಲಿ ಬಿಸಿ ಊಟವನ್ನ ಬಡಿಸುವಂಥದ್ದೇ ಅಕ್ಷರ ದಾಸೋಹ ಯೋಜನೆ. ಆ ಯೋಜನೆ ಒಳಗಡೆ ಅಕ್ಷರದಾಸೋಹ ನೌಕರರು ಕೂಡ ಇವತ್ತು ಈ ದೇಶದಲ್ಲಿ ಇಪ್ಪತ್ನಾಲ್ಕು ಲಕ್ಷ ಅಕ್ಷರದಾಸೋಹ ನೌಕರರು ಕೂಡ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವರು ಕೂಡ ಹನ್ನೊಂದೂವರೆ ಕೋಟಿ ಮಕ್ಕಳಿಗೆ ಇವತ್ತು ಆ ಈ ಯೋಜನೆಯನ್ನ ಸಮರ್ಪಕವಾಗಿ ತಲುಪಿಸುವಂತ ಕೆಲಸವನ್ನ ಅವರು ಕೂಡ ಮಾಡ್ತಾ ಇದ್ದಾರೆ. ಮಕ್ಕಳ ಅಪೌಷ್ಟಿಕತೆಯನ್ನ ತಡೆಗಟ್ಟುವ ನಿಟ್ಟಿನಲ್ಲಿ, ಏಕಾಗ್ರತೆಯನ್ನ ಹೆಚ್ಚಿಸೋ ನಿಟ್ಟಿನಲ್ಲಿ ಕೆಲಸವನ್ನ ಅಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಇನ್ನು ಮನೆ ಮನೆಗೂ ಆರೋಗ್ಯ ಅಂತ ಹೇಳಿ ಕೇಂದ್ರ ಸರ್ಕಾರವೇ ಹೇಳೋ ರೀತಿಯಾಗಿ ಆಶಾ ಕಾರ್ಯಕರ್ತರು ಎನ್ ಆರ್ ಎಚ್ ಎಂ ಅಡಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವರು ಕೂಡ ಆರೂವರೆ ಲಕ್ಷ ಜನ ಈ ದೇಶದಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಎನ್ ಆರ್ ಎಲ್ ಎಂ ಈಗ ಬಂದಿದೆ, ನ್ಯಾಷನಲ್ ರೂರಲ್ ಲೈವ್ಹುಡ್ ಸ್ಕೀಮ್ ಅಂತ ಹೇಳಿ, ಮಿಷನ್ ಅಂತ ಹೇಳಿ, ಅದರ ಅಡಿಯಲ್ಲಿ ಇವತ್ತು ಮಹಿಳೆಯರ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮತ್ತೆ ಅದೇ ರೀತಿಯಾಗಿ ಇವತ್ತು ಸರ್ವ ಶಿಕ್ಷಣ ಅಭಿಯಾನ ಇರ್ಬೋದು, I C P S ಇರಬಹುದು, ಮತ್ತೆ ಅದೇ ರೀತಿಯಾಗಿ ಎನ್ ಎಚ್ ಎಮ್, ಇಂಥ ಬಹಳಷ್ಟು ಯೋಜನೆಗಳಲ್ಲಿ ಕೇಂದ್ರ ಸರ್ಕಾರದಲ್ಲಿ ಕೋಟ್ಯಾಂತರ ಹೆಣ್ಮಕ್ಳು ಒಳಗೊಂಡ ಹಾಗೆ ಇವತ್ತು ದುಡಿತಾ ಇದ್ದಾರೆ. ಅವ್ರಿಗೆ ಯಾವುದೇ ಭದ್ರತೆ ಇಲ್ಲ, ಸಮಾನವಾದ ಕೆಲಸಕ್ಕೆ ಸಮಾನ ಕೂಲಿ ಇಲ್ಲ. ನಿವೃತ್ತಿ ವಯಸ್ಸನ್ನ ಕೆಲವು ಇವಾಗ ಅಕ್ಷರದಾಸೋಹ ಯೋಜನೆಯನ್ನೇ ತಗೊಂಡ್ರೆ ನಿವೃತ್ತಿ ವಯಸ್ಸು ಯಾವಾಗ ಅಂತ ಒಂದು ಸರ್ಕಾರ ನಿಗದಿ ಮಾಡಿಲ್ಲ. ನಿವೃತ್ತಿ ಮಾಡಿ ಮನೆಗೆ ಕಳಿಸ್ಬೇಕು ಅಂತ ಹೇಳಿದಾಗ ಅವ್ರಿಗೆ ಏನ್ ಕೊಡ್ಬೇಕು ಅನ್ನೋದು ಕೂಡ ಏನೂ ಇಲ್ಲ. ಯೋಜನೆಗಳು ಎಲ್ಲವನ್ನ ಜಾರಿಗೆ ತರ್ತಾರೆ. ಜಾರಿಗೆ ತಂದಂತ ಸಂದರ್ಭದಲ್ಲಿ ಆ ಯೋಜನೆಗಳನ್ನ ಜಾರಿ ಮಾಡೋ ಅಂತ ಅಲ್ಲಿ ದುಡಿಯೋ ಅಂತ ಯೋಜನಾ ಕಾರ್ಮಿಕರಿಗೆ ಏನು ಕೊಡಬೇಕು ಅನ್ನೋದು ಎಲ್ಲೂ ಇಲ್ಲ. ಅವರ ಶ್ರಮವನ್ನ ಕೂಡ ಇವತ್ತು ಸರ್ಕಾರ ಬಳಸ ಅವರನ್ನ ಪರಿಗಣನೆಗೆ ತೆಗೆದುಕೊಳ್ತಾ ಇಲ್ಲ. ಒಂದ್ ರೀತಿ ಬಳಸು ಬೀಸಾಕು ಅನ್ನೋ ರೀತಿಯಾಗಿ ಇರುವಂತದ್ದನ್ನ ಇತ್ತೀಚೆಗೆ ನಾವು ಹೆಚ್ಚು ಇದಲ್ಲಿ ನೋಡ್ತಾ ಇದ್ದೀವಿ. ಹೇಳಬೇಕು ಅಂದ್ರೆ ಈ ಐದು ವರ್ಷಗಳ ಅವಧಿಯಲ್ಲಿ ಕೇಂದ್ರ ಸರ್ಕಾರ ಈ ಎಲ್ಲರೂ ಕೂಡ ನಮ್ಗೆಲ್ಲರಿಗೂ ಕೂಡ ಗೊತ್ತಿದೆ, ದೇಶದಲ್ಲಿ ಕೋವಿಡ್ ಅಂತ ಮಹಾಮಾರಿ ದೊಡ್ಡ ಸೋಂಕು ಬಂದಂತ ಸಂದರ್ಭದಲ್ಲಿ ಈ ದೇಶದಲ್ಲಿ ಸಾವಿರಾರು ಜನ ಅಂಗನವಾಡಿ ಕಾರ್ಯಕರ್ತರು ಸೋಂಕಿಗೆ ಒಳಗಾದ್ರು, ನೂರಾರು ಜನ ಅಂಗನವಾಡಿ ಕಾರ್ಯಕರ್ತರು ಸೋಂಕಿಗೆ ಮೃತಪಟ್ರು. ಕರ್ನಾಟಕದಲ್ಲೇ ಐವತ್ತೊಂಬತ್ತು ಜನ ಕೋಲ್ ಕೋವಿಡ್ ಅಂತ ಮಹಾಮಾರಿಗೆ ಬಲಿಯಾದ್ರು. ಅಂತ ಕೆಲಸವನ್ನ ಮಾಡೋ ಸಂದರ್ಭದಲ್ಲಿ ಕೂಡ ಅವರನ್ನ ಸರ್ಕಾರ ಗುರುತಿಸದೆ ಅವರಿಗೆ ಬರೀ ಬಾಯಲ್ಲಿ ಘೋಷಣೆಗಳನ್ನು ಮಾತ್ರನೇ ಹೇಳಿ ಪ್ರಚಾರವನ್ನ ತಗೊಳ್ಳೋದು, ಜಾಹೀರಾತನ್ನ ಕೊಡೋದು ಬಿಟ್ರೆ ಒಂದನೆಯ ಪೈಸಾ ಈ ಐದು ವರ್ಷಗಳ ಅವಧಿಯಲ್ಲಿ ಆ ಯೋಜನೆಯಲ್ಲಿ ದುಡಿಯುವಂತ ಒಬ್ಬ ಕಾರ್ಮಿಕರಿಗೂ ಕೂಡ ಸಂಬಳವನ್ನ ಹೆಚ್ಚಳ ಮಾಡ್ಲೇ ಇಲ್ಲ. ಮಿಡ್ ಡೇ ಮೀಲ್ ಸ್ಕೀಮ್ಗಂತೂ ಪಾಪ ಎರಡ್ ಸಾವಿರದ ಹತ್ತರಲ್ಲಿ ಒಂದು ಸಾವಿರ ರೂಪಾಯಿ ಗೌರವಧನವನ್ನ ಕೊಟ್ಟಂತವ್ರು ಒಂದು ನಯಾ ಪೈಸಾ ಇವತ್ತು ನಾವು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇದೀವಿ. ಹದಿನಾಲ್ಕು ವರ್ಷಗಳಿಂದ ಕೇವಲ ಒಂದು ಸಾವಿರ ರೂಪಾಯಿ ಬಿಟ್ರೆ ಒಂದು ರೂಪಾಯಿ ಹೆಚ್ಚಳ ಮಾಡದೆ ದುಡಿಸ್ತಾ ಇರುವಂತದ್ದಿದೆ. ಅದೇ ರೀತಿಯಾಗಿ ಅಂಗನವಾಡಿ ಕಾರ್ಯಕರ್ತರಿಗೆ ನಾಲ್ಕೂವರೆ ಸಾವಿರ ರೂಪಾಯಿ ಮಾತ್ರ ಕೇಂದ್ರ ಸರ್ಕಾರದ ಗೌರವಧನ. ಅಲ್ಲಿ ಕೆಲಸ ಮಾಡೋ ಸಹಾಯಕಿಯರಿಗೆ ಎರಡ್ ಸಾವಿರದ ಎರಡ್ನೂರ ಐವತ್ತು, ಅಲ್ಲಿ ಮಿನಿ ಅಂಗನವಾಡಿ ಕಾರ್ಯಕರ್ತರಿದ್ದಾರೆ ಅವ್ರಿಗೆ ಮೂರ್ ಸಾವಿರದ ಏಳ್ನೂರ ಐವತ್ತು ರೂಪಾಯಿ. ಅದೇ ರೀತಿ ಆಶಾ ಕಾರ್ಯಕರ್ತರು ಕೆಲಸ ಮಾಡ್ತಾರೆ, ಅವ್ರಿಗೆ ಎರಡ್ ಸಾವಿರ ರೂಪಾಯಿ. ಈ ರೀತಿಯಾಗಿ ದುಡ್ಸೋವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಮತ್ತೆ ಬೇರೆ ಬೇರೆ ಯೋಜನೆಗಳಲ್ಲಿ ಕೆಲಸ ಮಾಡುವಂಥವ್ರಿಗೆ ರಾಜ್ಯದ ಹೊಣೆಗಾರಿಕೆ ಅಂತ ಹೇಳಿ ರಾಜ್ಯಕ್ಕೆ ಬಿಟ್ಟಿದ್ದಾರೆ. ರಾಜ್ಯ ಅದನ್ನ ಕೊಡಬೇಕು, ರಾಜ್ಯ ಕೇಂದ್ರದ ಕಡೆ ಕೈ ತೋರಿಸುವಂಥದ್ದು, ಕೇಂದ್ರ ರಾಜ್ಯದ ಕಡೆ ಕೈ ತೋರಿಸುವಂಥದ್ದು. ಒಂದ್ ರೀತಿಯಾಗಿ ಕೇಂದ್ರದ ಯೋಜನೆಗಳು ಏನಿದೆ ಮನೆ ಮನೆಗೆ ತಲುಪಿಸುವಂಥ ಜನಪರ ಕಲ್ಯಾಣ ಕಾರ್ಯಕ್ರಮಗಳನ್ನ ಜನರ ಬಳಿ ತಲುಪಿಸುವಂಥವ್ರನ್ನ ಈ ಕೇಂದ್ರ ಸರ್ಕಾರ ತೀರಾ ನಿರ್ಲಕ್ಷ್ಯವನ್ನ ಮಾಡ್ತಾ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು ಸರ್.
ಓಕೆ, ನೀವು ಮಾತನಾಡ್ತಾ ಇದ್ರಿ, ಯಾರು ಹಣ ಕಡಿತ ಮಾಡ್ತಾರೆ, ರಾಜ್ಯನ ಕೇಂದ್ರನ, ಒಬ್ಬರೊಬ್ಬರ ಮೇಲೆ ಪರಸ್ಪರ ಹೇಳಿಕೊಂಡು ಪರಸ್ಪರ ಕೆಸರೆರಚಾಟ ಅಂತಾನೂ ಹೇಳ್ಬೋದು. ಯಾಕಂದ್ರೆ ರಾಜಕೀಯ ತಿರುವುಗಳು ಪಡ್ಕೊಂಡಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ.
ಹೌದು,
ಹಾಗಾದ್ರೆ ಈ ಯೋಜನೆಗಳಿಗೆ ಹಣವನ್ನು ಕಡಿತ ಮಾಡ್ತಾ ಇರುವಂಥದ್ದು ಯಾರು? ನಿಜಕ್ಕೂ ಈ ಯೋಜನೆಗಳಿಗೆ ಹಣ ಕೊಡೋದ್ರಲ್ಲಿ ರಾಜ್ಯದ ಪಾಲೆಷ್ಟು, ಕೇಂದ್ರದ ಪಾಲೆಷ್ಟು, ಆ ಥರದ ಒಂದಿಷ್ಟು ಗೊಂದಲಗಳಿದಾವೆ. ಅದಕ್ಕೇನ್ರಿ ಯಾವ ರೀತಿ ಉತ್ತರಿಸ್ಬೋದು ನೀವು?
ಈಗ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿ ಬಂತು. ಅದರ ಹಿಂದೆ ಇದ್ದಂಥದ್ದು ಈ ದೇಶದಲ್ಲಿ ಒಂದು ಪ್ಲಾನಿಂಗ್ ಅನ್ನೋದಿತ್ತು. ಆ ಪ್ಲಾನಿಂಗ್ ಏನಿತ್ತು, ಯೋಜನೆ. ಆ ಯೋಜನೆಯನ್ನ ತೆಗೆದು ಹಾಕಿ ನೀತಿ ಆಯೋಗವನ್ನ ತಂದ್ರು, ಯೋಜನಾ ಆಯೋಗವನ್ನ ತೆಗೆದ್ರು, ನೀತಿ ಆಯೋಗವನ್ನ ತಂದ್ರು. ಯೋಜನೆ ಮಾಡುವಂತ ಸಂದರ್ಭದಲ್ಲಿ ಐದು ವರ್ಷಗಳಿಗೆ ಈ ಯೋಜನೆಗೆ ಎಷ್ಟು ಹಣ ತೊಡಗಿಸ್ಬೇಕು ಅನ್ನೋದಿತ್ತು. ಆವಾಗ ಐದು ವರ್ಷದಲ್ಲಿ ನಿಗದಿಯಾದಂಥ ಹಣವನ್ನ ಅವ್ರು ಕಂಟಿನ್ಯೂ ಐದು ವರ್ಷಗಳ ಅವಧಿಯಲ್ಲಿ ಕೊಡ್ತಾ ಬರ್ತಾ ಇದ್ರು. ಈಗ ನೀತಿ ಆಯೋಗವನ್ನ ಜಾರಿಗೆ ತಂದ ನಂತರದಲ್ಲಿ ಎರಡ್ ಸಾವಿರದ ಹದಿನಾಲ್ಕು ಆದ ನಂತರದಲ್ಲಿ ಅವರಿಗೆ ಯಾವ ರೀತಿಯಾಗಿ ಬೇಕೋ ಬಂಡವಾಳಶಾಹಿ ನೀತಿ ಆಗ್ಬೋದು, ಕಾರ್ಮ ಕಾರ್ಪೊರೇಟರ್ ನೀತಿ ಆಗ್ಬೋದು, ಆ ರೀತಿಯಾಗಿ ನೀತಿಗಳನ್ನ ಜಾರಿ ಮಾಡ್ಕೊಂಡು ಬರ್ತಾ ಇದ್ದಾರಲ್ಲ ವಿನಃ ಯಾವ ಯೋಜನೆಗೆ ಎಷ್ಟು ಅನುದಾನ ಬೇಕಾಗತ್ತೆ ಅನ್ನೋದಿಲ್ಲ. ಈಗ ಉದಾಹರಣೆಗೆ I C D ಎಸ್ಗೆ ಪ್ರಾರಂಭದಲ್ಲಿ ಇದ್ದಂಥದ್ದು ತೊಂಬತ್ತು ಪರ್ಸೆಂಟ್ ಕೇಂದ್ರ ಸರ್ಕಾರದ ಹೊಣೆಗಾರಿಕೆ ಇತ್ತು, ಹತ್ತು ಪರ್ಸೆಂಟ್ ರಾಜ್ಯ ಸರ್ಕಾರ ಇತ್ತು. ಈಗ ನಾವು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇದ್ದೀವಿ. ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಂದರ್ಭದಲ್ಲಿ ಬಜೆಟ್ ಅನ್ನು ಅವರು ವಿಂಗಡಣೆ ಮಾಡುವಂತ ಸಂದರ್ಭದಲ್ಲಿ ಅರವತ್ತು ಪರ್ಸೆಂಟ್ ಕೇಂದ್ರ ಸರ್ಕಾರವನ್ನ ಮಾತ್ರ ಇಟ್ಕೊಂಡು ನಲವತ್ತು ಪರ್ಸೆಂಟ್ ರಾಜ್ಯ ಸರ್ಕಾರದ ಹೊಣೆಗಾರಿಕೆಗೆ ಹಾಕಿದೆ. ರಾಜ್ಯ ಸರ್ಕಾರ ಏನ್ ಹೇಳುತ್ತೆ, ಕೇಂದ್ರ ಅನುದಾನವನ್ನ ಕೊಡದೇ ಇರೋದ್ರಿಂದ ಈ ಯೋಜನೆಗಳಿಗೆ ನಿರಂತರವಾಗಿ ನಾವು ಹಣ ತೊಡಗಿಸೋದು ಕಷ್ಟ ಅನ್ನೋದನ್ನ ರಾಜ್ಯ ಸರ್ಕಾರಗಳು ಕೇಂದ್ರದ ಕಡೆ ಕೈ ತೋರಿಸುವಂತದ್ದಾಗಿದೆ. ಅದೇ ರೀತಿಯಾಗಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬಂದಂತ ಈ ಸರ್ಕಾರ ಆವತ್ತು ಎರಡ್ ಸಾವಿರದ ಹದಿನೈದು ಹದಿನಾರರ ಬಜೆಟ್ ಅಂತ ಸಂದರ್ಭದಲ್ಲಿ ಎಂಟ್ ಸಾವಿರದ ಇನ್ನೂರ ನಲವತ್ತೈದು ಕೋಟಿಗಳಷ್ಟು ಕಡಿತವನ್ನ ಮಾಡಿತ್ತು. ಮತ್ತೆ ಅದೇ ರೀತಿಯಾಗಿ ಹದಿನೇಳು ಹದಿನೆಂಟರ ಸಾಲಲ್ಲಿ ಮೂವತ್ತು ಸಾವಿರದ ಇಪ್ಪತ್ತೈದು ಕೋಟಿ ರೂಪಾಯಿಗಳನ್ನ ಕೊಡಬೇಕಾಗಿತ್ತು. ಆದ್ರೆ ಕೊಟ್ಟಂತದ್ದು ಫಿಫ್ಟಿ ಪರ್ಸೆಂಟ್ ಅನುದಾನ ಕಡಿತ, ಹದಿನೈದು ಸಾವಿರದ ಇನ್ನೂರ ನಲವತ್ತೈದು ಪಾಯಿಂಟ್ ಹತ್ತೊಂಬತ್ತು ಕೋಟಿ ರೂಪಾಯಿಗಳನ್ನ ಮಾತ್ರ ಅನುದಾನವನ್ನಾಗಿ ಕೊಟ್ಟರು. ನಂತರದಲ್ಲಿ ಇಪ್ಪತ್ತು ಇಪ್ಪತ್ತೊಂದರ ಬಜೆಟ್ ಬಂತು, ಆವಾಗಾದ್ರೂ ಕೊಟ್ರ? ಆಗ ಕೋವಿಡ್ ಆದಂತ ಸಂದರ್ಭ, ಎಲ್ಲರೂ ಕೂಡ ಕೆಲಸವನ್ನ ಕಳ್ಕೊಂಡಿದ್ರು. ಕೋವಿಡ್ ಅನ್ನ ತಡೆಗಟ್ಟಬೇಕು ಅಂತ ಹೇಳಿದ್ರೆ ಎಲ್ರಿಗೂ ಆರೋಗ್ಯ ಇರಬೇಕಾಗಿದೆ, ಆಹಾರವನ್ನ ಕೊಡಬೇಕಾಗಿದೆ, ಜನ ಕೆಲಸ ಕಳ್ಕೊಂಡಂತ ಸಂದರ್ಭ.
ಆವಾಗ ಹೆಚ್ಚು ಪೌಷ್ಟಿಕತೆಗೆ ಒತ್ತನ್ನ ಕೊಡಬೇಕಾದಂತಹ ಸಂದರ್ಭ, ಅಪೌಷ್ಟಿಕತೆಯನ್ನ ತಡೆಗಟ್ಟಬೇಕಾದಂತಹ ಸಂದರ್ಭ, ಅಂತಹ ಸಂದರ್ಭದಲ್ಲೂ ಎಂಟು ಸಾವಿರದ ನಾನೂರ ಐವತ್ತೆರಡು ಕೋಟಿ ರೂಪಾಯಿಗಳನ್ನ ಕಡ್ತಾ ಮಾಡ್ತಲ್ಲ ವಿನಃ ಹೆಚ್ಚಳವನ್ನ ಕೊಡ್ಲಿಲ್ಲ. ಅದೇ ರೀತಿ ಕಂಟಿನ್ಯೂ ಪ್ರತಿ ವರ್ಷದಿಂದ ವರ್ಷಕ್ಕೆ ನಾವು ನೋಡ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರೆ, ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಬಜೆಟ್ ಆಗಿದೆ ಮೊನ್ನೆ ಮೊನ್ನೆ, ಅದರಲ್ಲೂ ಕೂಡ ಇಪ್ಪತ್ತೊಂದು ಸಾವಿರದ ಇನ್ನೂರು ಕೋಟಿಗಳನ್ನು ಕೊಡಬೇಕಾಗಿತ್ತು. ಅದರಲ್ಲೂ ಮುನ್ನೂರು ಕೋಟಿ ರೂಪಾಯಿಗಳನ್ನ ಕಡಿತ ಮಾಡಿರುವಂತದ್ದನ್ನ ನಾವು ನೋಡ್ತಾ ಇದ್ದೀವಿ. ನಿರಂತರವಾಗಿ ಅನುದಾನ ಹೆಚ್ಚಳವನ್ನ ಕೊಡಬೇಕಾದಂತ ಸಂದರ್ಭದಲ್ಲಿ ಅನುದಾನವನ್ನ ಕಡಿಮೆನೆ ಮಾಡ್ಕೊಂಡು ಬರ್ತಾ ಇದೆ. ಭಾರತದಲ್ಲಿ ಹಸಿವಿನ ಸೂಚ್ಯಾಂಕ ತೊಂಬತ್ತಾರು ಪರ್ಸೆಂಟ್ ಇದ್ದಂಥದ್ದು ಇವತ್ತು ನೂರ ಹನ್ನೊಂದನೇ ಸ್ಥಾನಕ್ಕೆ ಬಂದಿದೆ. ನೂರ ಹನ್ನೊಂದನೇ ಸ್ಥಾನಕ್ಕೆ ಬರುವಂತ ಸಂದರ್ಭದಲ್ಲಿ ಈ ಪೌಷ್ಟಿಕತೆಗೆ ಹೆಚ್ಚು ಕೊಡಬೇಕಾದಂತಹ ಸರ್ಕಾರ, ಒಂದ್ ಕಡೆ ನಮ್ಮ ಮಾನ್ಯ ಮೋದಿಯವರು ಹೇಳ್ತಾರೆ ಬೇಟಿ ಪಡಾವೋ ಬೇಟಿ ಬಚಾವೋ ಅಂತ ಹೇಳಿ, ಆ ಬೇಟಿಯನ್ನ ಬಚಾವ್ ಮಾಡುವಂತ ಅಪೌಷ್ಟಿಕತೆಯನ್ನ ತಡೆಗಟ್ಟುವಂತ ಕಾರ್ಯಕ್ರಮ ಇದಾಗಿದೆ. ಮತ್ತೊಂದು ಕಡೆ ಬೇಟಿಯನ್ನ ಪಡಾವ್ ಮಾಡುವಂತ ಇವತ್ತು ಆ ಶಾಲೆಗಳಿಗೆ ಕೂಡ ಅನುದಾನವನ್ನ ಮಿಡ್ ಡೇ ಮೀಲ್ ಸ್ಕೀಮ್ಗೆ ಕೊಡ್ತಾ ಇಲ್ಲ. ಒಂದು ಕಡೆ ಕೇಂದ್ರ ಸರ್ಕಾರ ಏನ್ ಮಾಡ್ತಾ ಇದೆ, ಇವತ್ತು ವೇದಾಂತ ಫೌಂಡೇಶನ್ ಇರ್ಬೋದು, ಅಕ್ಷರ ಅಕ್ಷಯ ಪಾತ್ರೆ ಫೌಂಡೇಶನ್ ಇರಬಹುದು, ಮತ್ತೆ ಅದೇ ರೀತಿಯಾಗಿ ಕಾರ್ಪೊರೇಟ್ ಎನ್ ಜಿ ಒಗಳಿಗೆ ಇವತ್ತು ಆಹಾರವನ್ನ ಕೊಡುವಂಥದ್ದು, ಹೊರಗುತ್ತಿಗೆಗಳನ್ನ ಕೊಡೋದ್ರ ಮೂಲಕವಾಗಿ ಕೊಡುವಂತ ಆಹಾರವನ್ನ ಕೂಡ ಇವತ್ತು ಗುಣಮಟ್ಟದ ಆಹಾರ ಪದಾರ್ಥಗಳನ್ನ ಕೊಡ್ತಾ ಇಲ್ಲ. ನಾನೂರು ಸಾವಿರ ನಾಲ್ಕು ಸಾವಿರ ಅಂಗನವಾಡಿ ಕೇಂದ್ರಗಳ ಗಣಿಗಾರಿಕೆ ಕೇಂದ್ರಗಳ ಹೊಣೆಗಾರಿಕೆಯನ್ನ ಗಣಿಗಾರಿಕೆ ಮಾಡುವಂತ ದೈತ್ಯವಾದ ವೇದಾಂತ ಫೌಂಡೇಶನ್ ಏನಿದೆ ಅದಕ್ಕೆ ಹಸ್ತಾಂತರವನ್ನ ಕೂಡ ಮಾಡ್ಲಿಕ್ಕೆ ಮುಂದಾಗಿದೆ. ಸರ್ಕಾರದ ಹೊಣೆಗಾರಿಕೆ ಏನು ಆದ್ರೆ ಕೇಂದ್ರ ಸರ್ಕಾರದ್ದು? ಈ ಯೋಜನೆಗಳ ಕೇಂದ್ರ ಸರ್ಕಾರದಲ್ವಾ? ಈ ಯೋಜನೆಗಳಿಗೆ ಇವ್ರು ಹಣ ತೊಡಗಿಸ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ, ಎಲ್ಲ ಕಾರ್ಪೊರೇಟ್ ಪರವಾಗಿ ಆಡಳಿತವನ್ನ ಮಾಡ್ತಾರೆ ಇವರು ಅಂತ ಹೇಳಿದ್ರೆ ಈ ಯೋಜನೆಗಳನ್ನ ಯಾರು ಮಾಡ್ಬೇಕು? ಇವತ್ತು ಒಂದು ಕಡೆ ರಾಜ್ಯ ಕೈ ತೆಗೆಯುತ್ತಾ ರಾಜ್ಯ ನೋಡೋದಿಲ್ಲ, ಕೇಂದ್ರ ಕೈ ನೋಡ್ತಾ ಇದೆಯಾ ಕೇಂದ್ರ ನೋಡೋದಿಲ್ಲ. ಈ ಒಂದು ಅತಂತ್ರ ಸ್ಥಿತಿಯಲ್ಲಿ ಈ ಯೋಜನೆಗಳು ಇರೋದ್ರಿಂದ, ನಿರಂತರವಾಗಿ ಅನುದಾನ ಕಡ್ತಾ ಆಗ್ತಾ ಇರೋದ್ರಿಂದ ಇವತ್ತು ಶಾಲೆಗಳಿಗೆ ಗುಣಮಟ್ಟದ ಆಹಾರ ಪದಾರ್ಥಗಳನ್ನ ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅಂಗನವಾಡಿಯಲ್ಲಿ ಗುಣಮಟ್ಟದ ಆಹಾರ ಪದಾರ್ಥವನ್ನ ಕೊಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಪೌಷ್ಟಿಕತೆ ಇದೆ, ಮಕ್ಕಳ ತೂಕದಲ್ಲಿ ವ್ಯತ್ಯಾಸಗಳು ಬರ್ತಾ ಇದೆ, ಅವರಿಗೆ ಪೌಷ್ಟಿಕ ಆಹಾರವನ್ನ ಹೆಚ್ಚು ಕೊಡ್ಬೇಕಾಗಿದೆ. ಅದಕ್ಕೆ ಬೇಕಾದಂತಹ ಅನುದಾನವನ್ನ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಪರ್ಚೇಸ್ ಮಾಡುವಂಥದ್ದು ಈ ಭ್ರಷ್ಟಾಚಾರದ ಸರ್ಕಾರಗಳಲ್ಲಿ ಇವತ್ತು ಕಳಪೆ ಗುಣಮಟ್ಟದ ಆಹಾರ ಪದಾರ್ಥಗಳನ್ನೇ ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇರುವಂತದ್ದು. ಆಹಾರವನ್ನ ಕೊಡ್ಲಿಕ್ಕೆ ಸಾಧ್ಯ ಆಗದ ಸರ್ಕಾರ, ಶಿಕ್ಷಣವನ್ನ ಉತ್ ಕೊಡ್ಲಿಕ್ಕೆ ಸಾ ಆಗದ ಸರ್ಕಾರ ಮತ್ತೇನ್ ಕೊಡ್ಲಿಕ್ಕೆ ಸಾಧ್ಯ ಇದೆ ಅನ್ನೋ ಪ್ರಶ್ನೆ ಇವತ್ತು ನಮ್ಮ ಮುಂದೆ ಕಾಡ್ತಾ ಇದೆ. ಇವತ್ತು ಆ ಗ್ರಾಮಾಂತರ ಪ್ರದೇಶಗಳಲ್ಲಿ ಕೂಡ ಅಷ್ಟೇ ಅಂಗನವಾಡಿ ಮೇಲೆ ಜನ ಅವಲಂಬಿತರಾಗಿದ್ದಾರೆ, ಬಹಳಷ್ಟು ಬಡತನ ಕುಟುಂಬದ ಜನ. ಅವರಿಗೆ ಇವತ್ತು ಕೊಡ್ತಾ ಇರುವಂತದ್ದು ಕೂಡ ಕೊಡುವಂತ ಆಹಾರದ ಗುಣಮಟ್ಟಗಳು ಸರಿಗಿಲ್ಲ, ಪ್ರಮಾಣಗಳನ್ನ ಹೆಚ್ಚು ಕೊಡ್ತಾ ಇಲ್ಲ. ಮಕ್ಕಳಲ್ಲಿ ಅಪೌಷ್ಟಿಕತೆ, ತಾಯಿಂದಿರಲ್ಲಿ ಅಪೌಷ್ಟಿಕತೆಯನ್ನ ತಡೆಗಟ್ಟಲಿಕ್ಕೆ ಹೆಚ್ಚು ಅನುದಾನವನ್ನ ಕೊಡಬೇಕಾದಂತಹ ಸರ್ಕಾರ ಕಡಿತವನ್ನ ನಿರಂತರವಾಗಿ ಮಾಡ್ತಾ ಇರುವಂತದ್ದನ್ನ ನಾವು ನೋಡ್ತಾ ಇದೀವಿ ಅಂತ ಹೇಳಿದ್ರೆ ಕೇಂದ್ರ ಸರ್ಕಾರದ ಹುನ್ನಾರ ಇರುವಂತದ್ದೇನೆ ಇವತ್ತು ಈ ಸರ್ಕಾರದ ಯೋಜನೆಗಳನ್ನ ಮುಚ್ಚಿ ಹಾಕಿ ಈ ಯೋಜನೆಗಳ ಎಲ್ಲವನ್ನ ಕೂಡ ಕಾರ್ಪೊರೇಟಲ್ ಕೈಯಲ್ಲಿ ಕೊಡುವಂಥದ್ದೇ ಈ ಸರ್ಕಾರದ ಹುನ್ನಾರ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಈಗ ಇದೇ ಗ್ರಾಮೀಣ ಪ್ರದೇಶಗಳಲ್ಲಿ ಉದ್ಯೋಗ ಖಾತ್ರಿ ಯೋಜನೆ ಬಂದಿದೆ. ಈ ಉದ್ಯೋಗ ಖಾತ್ರಿ ಯೋಜನೆ ಕೂಡ ಎಡಪಕ್ಷಗಳ ಒಂದು ಕನಸಿನ ಕೂಸು. ಕೇಂದ್ರ ಸರ್ಕಾರಕ್ಕೆ ಬೆಂಬಲವನ್ನ ಕೊಟ್ಟಂತ ಸಂದರ್ಭದಲ್ಲಿ ಆ, ಬಂದಂತಹ ಈ ಯೋಜನೆ, ಈ ಯೋಜನೆಯಿಂದ ಇವತ್ತು ಗ್ರಾಮಾಂತರ ಪ್ರದೇಶಗಳಲ್ಲಿ ಬಹಳಷ್ಟು ಆ, ಜನತೆಗೆ ಸಹಾಯ ಆಗಿದೆ. ಆದರೆ ಈ ಉದ್ಯೋಗ ಖಾತ್ರಿ ಯೋಜನೆಯನ್ನ ನಿರಂತರವಾಗಿ ಅದಕ್ಕೂ ಕೂಡ ಕೊಡುವಂತ ಅನುದಾನವನ್ನ ಈ ಸರ್ಕಾರಗಳು ಕೊಡ್ತಾ ಇಲ್ಲ ಅನ್ನೋದನ್ನ ನಾವು ನೋಡ್ಬೇಕಾಗತ್ತೆ. ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಹಣಕಾಸು ವರ್ಷದಲ್ಲಿ ನೋಡ್ಬೇಕು ಅಂತ ಹೇಳಿದ್ರೆ ಆ ಶೂನ್ಯ ಹೆಚ್ಚಳವನ್ನ ನಾವು ನೋಡ್ತಾ ಇದ್ದೀವಿ. ಎಂಬತ್ತಾರು ಸಾವಿರ ಕೋಟಿ ರೂಪಾಯಿಯನ್ನ ಹಂಚಿಕೆ ಮಾಡ್ಬೇಕ ಮಾಡ್ಲಾಗಿತ್ತು. ಆದ್ರೆ ಅದಕ್ಕೆ ಬೇಕಾದಂತಹ ವೆಚ್ಚ ಎಂಬತ್ತೆಂಟು ಸಾವಿರದ ಮುನ್ನೂರ ಒಂಬತ್ತು ಪಾಯಿಂಟ್ ಎಪ್ಪತ್ತೆರಡು ಕೋಟಿ ಆಗಿದೆ. ಆ ಕೋಟಿ ಆಗಿರುವಂಥದ್ದನ್ನ ಅವ್ರು ಕೊಟ್ಟಿರುವಂಥದ್ದು ಕೇವಲ ಎಂಬತ್ತಾರು ಸಾವಿರ ಕೋಟಿ ಮಾತ್ರ. ಆದ್ರೆ ನೂರು ದಿನಗಳ ಕೆಲಸ ಕೊಡಬೇಕಾಗಿದೆ. ಇಲ್ಲಿ ಕೇವಲ ನಲವತ್ತೇಳು ದಿನಗಳ ಕೆಲಸವನ್ನ ಮಾತ್ರ ಈ ಉದ್ಯೋಗ ಖಾತ್ರಿಯಲ್ಲಿ ಕೊಡ್ತಾ ಇದ್ದಾರೆ. ಬಾ ಹೋಗ್ಲಿ, ಆ ಕೆಲಸವನ್ನಾದ್ರೂ ಸಿಗುತ್ತಾ? ಇಲ್ಲ. ಇವತ್ತು ಆಳುವ ಪಕ್ಷಗಳ ಜನಪ್ರತಿನಿಧಿಗಳು ಯಾರಿದ್ದಾರೆ, ಪ್ರತಿ ಗ್ರಾಮ ಮಟ್ಟದಲ್ಲಿ ಪಂಚಾಯತಿಗಳಲ್ಲಿ ಇರಬಹುದು, ತಾಲೂಕ್ ಪಂಚಾಯತಿಗಳಲ್ಲಿ ಇರಬಹುದು, ಅವರ ಪಾಲಾಗಿದೆ ಇವತ್ತು ಕೆಲಸ. ಇವರ ಜಾಬ್ ಕಾರ್ಡ್ಗಳನ್ನ ಕೊಡಬೇಕು. ಜಾಬ್ ಕಾರ್ಡ್ಗಳನ್ನ ಸರಿಗೆ ಕೊಡ್ತಾ ಇಲ್ಲ ಇವತ್ತು ಗ್ರಾಮಾಂತರ ಪ್ರದೇಶಗಳಲ್ಲಿ. ಬಹಳಷ್ಟು ಜನಕ್ಕೆ ಗ್ರಾ ಜಾಬ್ ಕಾರ್ಡ್ ಇಂದ ವಂಚಿತರಾಗಿದ್ದಾರೆ ಇವತ್ತು. ಆ ಜಾಬ್ ಕಾರ್ಡ್ ಇದ್ದಂಥವರಿಗೂ ಕೂಡ ಅವ್ರ ಕಾರ್ಡನ್ನ ತೆಗೆದಿಟ್ಕೊಂಡು ಇವತ್ತು ಅಲ್ಲಿರುವಂತಹ ಭೂಮಾಲಕರಿರ್ಬೋದು, ಬಂಡವಾಳಶಾಹಿಗಳು ಇರಬಹುದು, ಅವರು ಜೆ ಸಿ ಬಿ ಮೂಲಕವಾಗಿ ಕೆಲಸವನ್ನ ಮಾಡ್ತಾರೆ. ಆ ಹಣವನ್ನ ಅಲ್ಲಿ ಸೋರಿಕೆ ಆಗ್ತಾ ಇದೆ. ಅದನ್ನ ನಿರ್ವಹಣೆ ಮಾಡೋದ್ರಲ್ಲಿ ಕೂಡ ಇವತ್ತು ಸರ್ಕಾರಗಳು ಆ, ಒಂದು ರೀತಿಯಾಗಿ ಇವತ್ತು ಆ, ಈ ಸರ್ಕಾರಕ್ಕೆ ಅದನ್ನ ಸಹ ಮಾಡ್ಲಿಕ್ಕೆ ಸಾಧ್ಯ ಆಗಿಲ್ಲ ಅನ್ನೋದನ್ನ ನಾವು ಗುರುತಿಸ್ಕೊಳ್ಬೇಕಾಗತ್ತೆ. ಮತ್ತೆ ಬಾಕಿ ಇರುವಂತ ವೇತನವನ್ನ ಕೂಡ ತಗೊಳ್ಬೇಕು ಅಂದ್ರೆ ಪಂಚಾಯತಿಗಳ ಮುಂದೆ ಕೂತು ಹೋರಾಟವನ್ನ ಮಾಡಿ ತಗೊಳ್ಳುವಂತ ಪರಿಸ್ಥಿತಿ ಇದೆ. ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಇವತ್ತು ಕೆಲಸವನ್ನ ಸಮರ್ಪಕವಾಗಿ ಮಾಡುವಂತವ್ರಿಗೆ ಅನುದಾನವನ್ನ ಕೊಡ್ಲಿಕ್ಕೆ ಸಾಧ್ಯ ಆಗಲ್ಲ, ಕೆಲಸವನ್ನ ಕೊಡ್ಲಿಕ್ಕೆ ಸಾಧ್ಯ ಆಗಲ್ಲ ಅಂತ ಹೇಳಿದ್ರೆ ಕೇಂದ್ರ ಸರ್ಕಾರದ ವೈಫಲ್ಯತೆ ಎದ್ದು ಕಾಣ್ತಾ ಇದೆ.
ಅಂದ್ರೆ ಆ ಕಾರಣಕ್ಕಾಗಿಯೇ ಈ ಯೋಜನೆಗಳಿಗೆ ಹಣವನ್ನ ಕಡಿತ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ನೀವು ಹೇಳ್ತಿದ್ದೀರಾ?
ಹೌದು, ಇವತ್ತು ಫೇಲ್ಯೂರ್ ಆಯ್ತಂತ ಹೇಳಿದ್ರೆ ಇವತ್ತು ಸರ್ಕಾರಕ್ಕೆ ನಡ್ಸ್ಲಿಕ್ಕೆ ಆಗ್ತಾ ಇಲ್ಲ. ಸರ್ಕಾರ ನಡ್ಸಲ್ಲ ಅಂದ್ರೆ ಯಾರ ಕೈಲಿ ಕೊಡ್ಬೇಕು? ಕಾರ್ಪೊರೇಟರ್ ಕೈಯಲ್ಲಿ ಕೊಡ್ಬೇಕು. ಆವತ್ತು ಹೇಳ್ತಾರೆ ಸರ್ಕಾರಕ್ಕೆ ನಡೆಸ್ತಾ ಇಲ್ಲ, ಯೋಜನೆಗಳು ಫೇಲ್ಯೂರ್ ಆಗ್ತಾ ಇದೆ, ಅಪೌಷ್ಟಿಕತೆ ತಡೆಗಟ್ಟಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಮಕ್ಕದಲ್ಲಿ ತಾಯಿ ಮತ್ತೆ ಮಗುವಿನ ಆ ಅಪೌಷ್ಟಿಕತಾ ಮಟ್ಟ, ರಕ್ತಹೀನತೆ ಮಟ್ಟ ಹೆಚ್ಚಾಗ್ತಾ ಇದೆ, ಹಾಗಾಗಿ ಈ ಸ್ಕೀಮನ್ನ ಸರ್ಕಾರ ನಡೆಸ್ಲಿಕ್ಕೆ ಆಗಲ್ಲ ಅಂತ ಹೇಳಿದ್ರೆ ನೆಕ್ಸ್ಟ್ ಅದ್ ಯಾರ ಕೈಯಲ್ಲಿ ಹೋಗ್ಬೇಕು? ಕಾರ್ಪೊರೇಟರ್ ಕೈಯಲ್ಲಿ ಹೋಗ್ಬೇಕು. ಈ ದೇಶದ ಜನಸಾಮಾನ್ಯರಿಗೆ ತಲುಪುವಂತ ಯೋಜನೆಗಳನ್ನ ಕೂಡ ಇವತ್ತು ಕಾರ್ಪೊರೇಟರ್ ಕೈಯಲ್ಲಿ ಕೊಡ್ಲಿಕ್ಕೆ ಈ ಕೇಂದ್ರ ಸರ್ಕಾರ ಮುಂದಾಗಿದೆ.
ಓಕೆ, ಅಂತಿಮವಾಗಿ ಈ ಯೋಜನೆಗಳ ಕಾರ್ಮಿಕರೇನಿದ್ದಾರೆ, ಅಂದ್ರೆ ಕೇಂದ್ರ ಸರ್ಕಾರದ ಯೋಜನೆಗಳ ಯೋಜನಾ ಕಾರ್ಮಿಕರೇನಿದ್ದಾರೆ, ಇವರು ಈ ಲೋಕಸಭಾ ಚುನಾವಣೆಯೊಳಗಡೆ ಯಾವ ನಿಲುವನ್ನು ತೆಗೆದುಕೊಳ್ತಾ ಇದ್ದಾರೆ ಅಂತ?
ಇವತ್ತು ಕೇಂದ್ರ ಸರ್ಕಾರದ ಮೇಲೆ ಯೋಜನಾ ಕಾರ್ಮಿಕರಿಗೆ ಬಹಳಷ್ಟು ಅಸಹನೆ ಮತ್ತೆ ಬೇಸರ ಎರಡೂ ಕೂಡ ಕಾಡ್ತಾ ಇದೆ. ಒಂದು ಅಂಗನವಾಡಿಯವರು ಅಂತ ಹೇಳಿದ್ರೆ ಕೆಲಸದ ಹೊರೆ ಹೆಚ್ಚಾಗಿದೆ. ಒಂದು ಕಡೆ ಚುನಾವಣೆ ಬಂದಿದೆ, ಒಬ್ಬ ಕಾರ್ಯಕರ್ತರು ಕೂಡ ಇವತ್ತು ಆ ಆರಾಮವಾಗಿ ಅವ್ರ ಕೆಲಸವನ್ನ ಅವ್ರು ನಿರ್ವಹಣೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಬಿ ಎಲ್ ಒ ಕೆಲಸ ಮಾಡಬೇಕು, ಮಾತೃವಂದನಾ ಕೆಲಸ ಮಾಡಬೇಕು, ಪೋಷಣ್ ಟ್ರ್ಯಾಕರ್, ಪೋಷಣ್ ಪಕ್ವಾಡ್, ಪೋಷಣ್ ಅಭಿಯಾನ್, ಈ ಥರದ ಕೆಲಸಗಳೆಲ್ಲವನ್ನ ಹಚ್ಚಿದ್ದಾರೆ. ಅದೇ ರೀತಿಯಾಗಿ ಬೇರೆ ಬೇರೆ ಕಾರ್ಮಿಕರಿಗೂ ಅಷ್ಟೇ, ಯಾರು ಕೂಡ ಇವತ್ತು ನಾವು ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ ಅನ್ನೋ ಹಂತದಲ್ಲೇ ಇವತ್ತು I C P S ಇರ್ಬೋದು, ಎಂ ಬಿ ಕೆ ಅವ್ರು ಇರಬಹುದು, ಮಿಡ್ ಡೇ ಮೀಲ್ ಇರಬಹುದು, ಆಶಾದವ್ರು ಇರಬಹುದು, ಹೆಚ್ಚು ಒತ್ತಡದ ಕೆಲಸದ ಮಧ್ಯೆಯೇ ಇವತ್ತು ಕೆಲಸವನ್ನ ಮಾಡ್ತಾ ಇದ್ರೂ ಕೂಡ ಅವ್ರಿಗೆ ಯಾವುದೇ ಒಂದು ಸೌಲಭ್ಯಗಳು ಸಿಗ್ತಾ ಇಲ್ಲ. ನಾವು ನಿವೃತ್ತಿ ಆಗ್ತೀವಿ, ನಿವೃತ್ತಿಯಾಗಿ ಮನೆಗೆ ಹೋಗ್ತೀವಿ ಅಂತ ಹೇಳಿದ್ರೆ ಒಂದು ನಿವೃತ್ತಿ ಸೌಲಭ್ಯ ಇದೆಯಾ? ಇಲ್ಲ. ಇಳಿ ವಯಸ್ಸಿನಲ್ಲಿ ಮನೆಗೆ ಹೋಗ್ತೀವಿ, ಒಂದು ಪಿಂಚಣಿ ಇದೆಯಾ? ಇಲ್ಲ. ಇವತ್ತು ಹನ್ನೊಂದೂವರೆ ಸಾವಿರ ಬಿಸಿ ಊಟ ನೌಕರರು ಮನೆಗೆ ಹೋಗಿದ್ದಾರೆ, ಒಂದು ನಯಾ ಪೈಸಾ ಕೇಂದ್ರ ಸರ್ಕಾರ ಕೊಡ್ಲಿಲ್ಲ. ಕರ್ನಾಟಕದ ಮಾಹಿತಿ ಹನ್ನೊಂದೂವರೆ ಸಾವಿರ. ಇಡೀ ದೇಶದಲ್ಲಿ ಸಾವಿರಾರು ಜನ ಹೆಣ್ಮಕ್ಳು ಮನೆಗೆ ಹೋಗಿದ್ದಾರೆ, ಒಂದು ನಯಾ ಪೈಸಾ ಅವ್ರಿಗೆ ಇಳಿ ವಯಸ್ಸಿನಲ್ಲಿ ಬಳಸು ಬೀಸಾಕು ಅಂತ ಮತ್ತೆ ನಾನು ಅದನ್ನೇ ಉಪಯೋಗ ಮಾಡಬೇಕಾಗತ್ತೆ. ಇವತ್ತು ಉಪಯೋಗ ಈ ಯೋಜನೆಯನ್ನ ಸ್ಟ್ರೆಂಥೆನ್ ಮಾಡ್ಲಿಕ್ಕೆ ದುಡ್ದಂಥವ್ರು ಅವರನ್ನ ಮನೆ ಕಳಿಸೋ ಒಂದು ಸಂದರ್ಭದಲ್ಲಿ ಒಂದು ನಯಾ ಪೈಸಾ ಪಿಂಚಣಿ ಇಲ್ಲ, ನಿವೃತ್ತಿ ಸೌಲಭ್ಯ ಇಲ್ಲ, ಗ್ರಾಜ್ಯುಟಿ ಇಲ್ಲ, ವೇತನವನ್ನ ಕೂಡ ಹೆಚ್ಚಳವನ್ನ ಮಾಡೋದಿಲ್ಲ. ನಲವತ್ತೈದನೇ I L C ಶಿಫಾರಸು ಭಾರತೀಯ ಕಾರ್ಮಿಕ ಸಮ್ಮೇಳನದಲ್ಲಿ ಆವತ್ತಿನ ಪ್ರಧಾನಮಂತ್ರಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಹೇಳಿದ್ರು, ಇಲ್ಲಿ ಸ್ಕೀಮಿನಲ್ಲಿ ದುಡಿಯುವಂತ ಎಲ್ಲರಿಗೂ ಕೂಡ ಸಮಾನ ಕೆಲಸಕ್ಕೆ ಸಮಾನ ಕೂಲಿಯನ್ನ ಕೊಡಬೇಕು, ಕಾರ್ಮಿಕರಾಗಿ ಪರಿಗಣಿಸಬೇಕು ಅಂತ ಹೇಳಿ. ನಾವಿವತ್ತಿಗೂ ಒತ್ತಾಯ ಇದೆ, ನಮ್ಮ ಬೇಡಿಕೆಗಳಿದೆ ಕಾರ್ಮಿಕರದು, ನಲವತ್ತೈದು I L C ಶಿಫಾರಸನ್ನ ಜಾರಿ ಮಾಡಿ ಅಂತ. ಎಲ್ಲ ಕಾರ್ಪೊರೇಟರ್ ನೀತಿಗಳನ್ನ ಜಾತಿ ಮಾಡೋ ಜಾರಿ ಮಾಡುವಂತ ಸರ್ಕಾರಕ್ಕೆ ಇವರಿಗೆ ಯಾಕೆ ಕನಿಷ್ಠ ಕೂಲಿಯನ್ನ ಅಥವಾ ಸಮಾನ ಕೂಲಿಯನ್ನ ವೇತನ ಹೆಚ್ಚಳ ಮಾಡ್ಲಿಕ್ಕಾಗಲ್ಲ? ಒಂದೇ ಚುನಾವಣೆ ಅಂತ ಹೇಳ್ತಾರೆ, ದೇಶಕ್ಕೆ ಆ ಒಂದೇ ದೇಶ ಇರಬೇಕು, ಒಂದೇ ಚುನಾವಣೆ ಇರಬೇಕು ಅಂತ ಹೇಳ್ತಾರೆ. ಈ ದೇಶದಲ್ಲಿ ದುಡಿಯೋ ಅಂಥವ್ರು ಸ್ಕೀಮ್ ನೌಕರರು ಇವರಿಗೆ ಒಂದು ದೇಶದಲ್ಲಿ ಪ್ರಜೆಗಳಾಗಿ ಕಾಣ್ತಾ ಇಲ್ವಾ? ಅವ್ರಿಗೆ ಯಾಕೆ ಒಂದೇ ಕೂಲಿಯನ್ನ ಈ ಸರ್ಕಾರ ಕೊಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ? ಹಾಗಾಗಿ ಕೇಂದ್ರ ಸರ್ಕಾರ ಐದು ವರ್ಷಗಳಿಂದ ಬಹಳಷ್ಟು ಒತ್ತಡದ ಕೆಲಸವನ್ನ ಕೊಟ್ಟಿದೆ. ಆದ್ರೆ ಒಂದನೆಯ ಪೈಸಾ ಯಾರಿಗೂ ಏನನ್ನೂ ಕೊಡ್ಲಿಲ್ಲ. ಕೋವಿಡ್ ಅಂತ ಸಂದರ್ಭದಲ್ಲಿ ಕೆಲಸ ಮಾಡಿದ್ದನ್ನು ಗಮನಿಸ್ಕೊಳ್ಳಿಲ್ಲ. ಇವತ್ತು ಜಾಹೀರಾತಂತದಕ್ಕೆ ಎಂಬತ್ತು ಲಕ್ಷ ಎಂಬತ್ತು ಸಾವಿರ ಕೋಟಿ ರೂಪಾಯಿಗಳನ್ನಷ್ಟು ಖರ್ಚು ಮಾಡುವಂತ ಸರ್ಕಾರಗಳು ಇವತ್ತು ಯಾವುದಕ್ಕೂ ಕೂಡ ಇವತ್ತು ಕಾರ್ಮಿಕರಿಗೆ ಕೊಡಬೇಕು ಅಂತ ಹೇಳಿದಂತ ಸಂದರ್ಭದಲ್ಲಿ ಬೇರೆ ಬೇರೆ ನೆಪಗಳನ್ನ ಹೇಳ್ತಾರಲ್ಲ ವಿನಃ ಯೋಜನೆಗಳನ್ನ ಇವತ್ತು ಸ್ಟ್ರೆಂಥೆನ್ ಮಾಡಬೇಕಾದಂತ ಯೋಜನೆಗಳನ್ನ ದುರ್ಬಲಗೊಳಿಸ್ತಾ ಇದಾರಲ್ಲ ವಿನಃ ಯಾರಿಗೂ ಏನನ್ನು ಕೊಡದೇ ಇರುವಂತದ್ದು ಇವತ್ತು ಅಸಮಾಧಾನ ಇದೆ. ವೈಫಲ್ಯತೆಯನ್ನ ಇವತ್ತು ದುಡಿಯುವಂತ ಜನ ಪ್ರತಿ ಹಳ್ಳಿಯಲ್ಲಿ ಏನಿದ್ದಾರೆ ಆ ಜನ ಕೂಡ ಅದನ್ನ ಗಮನಿಸ್ತಾ ಇದ್ದಾರೆ. ಬೆಲೆ ಏರಿಕೆ ನಿರಂತರವಾಗಿ ಆಗಿದೆ, ಕೊಂಡುಕೊಳ್ಳೋ ಸಾಮರ್ಥ್ಯ ಕಡಿಮೆ ಆಗಿದೆ ಜನರಲ್ಲಿ. ಆದ್ರೆ ಕೂಲಿ ಹೆಚ್ಚಳ ಆಗಿದ್ಯಾ? ಇಲ್ಲ. ರಾಜ್ಯ ಸರ್ಕಾರದ ಒಂದಷ್ಟು ಪಾಲುಗಳು ಸೇರಿದ್ರೆ ಕರ್ನಾಟಕ ರಾಜ್ಯದಲ್ಲಿ ಮುನ್ನೂರ ಹದಿನಾರು ರೂಪಾಯಿ ಕೂಲಿ, ಇಡೀ ದೇಶದಲ್ಲಿ ಇನ್ನೂರ ಹತ್ತು ರೂಪಾಯಿಂದ ಇನ್ನೂರ ಎಂಬತ್ನಾಲ್ಕು ರೂಪಾಯಿ ಕೂಲಿ. ನಮ್ಮ ಪಕ್ಕದ ಕೇರಳದಲ್ಲಿ ಆರ್ನೂರು ರೂಪಾಯಿ ಒಂದು ದಿನಕ್ಕೆ ಕೂಲಿ ಇದೆ. ಅದೇ ಕರ್ನಾಟಕದಲ್ಲಿ ಕೇವಲ ಮುನ್ನೂರ ಹದಿನಾರು ರೂಪಾಯಿ ಕೂಲಿ. ಬೆಲೆ ಏರಿಕೆ ಆಗಿದೆ.
ಉಜ್ವಲ್ ಯೋಜನೆ ಗ್ಯಾಸ್ ಉಚಿತ ಅಂತ ಹೇಳ್ತಾರೆ. ಪ್ರಾಕ್ಟಿಕಲ್ ತಗೊಳ್ಬೇಕಾದ್ರೆ ಯಾವುದೂ ಉಚಿತ ಇಲ್ಲ. ಎಣ್ಣೆ ಬೆಲೆ ಹೆಚ್ಚಳ ಆಗಿದೆ, ಅಕ್ಕಿ ಬೆಲೆ ಹೆಚ್ಚಳ ಆಗಿದೆ. ಮುನ್ನೂರ ಹದಿನಾರು ರೂಪಾಯಿಯನ್ನ ಒಂದು ದಿನಕ್ಕೆ ಕೂಲಿ ತಗೊಂಡು ಜನಸಾಮಾನ್ಯರು ಬದುಕೋದು ಹೇಗೆ ಅನ್ನೋ ಪ್ರಶ್ನೆ ಕೂಡ ಕಾಡ್ತಾ ಇದೆ. ಒಂದು ಕಡೆ ಯೋಜನಾ ಕಾರ್ಮಿಕರಿಗೆ ಇವತ್ತು ಅವರ ಶ್ರಮಕ್ಕೆ ತಕ್ಕಂತಹ ಯಾ ಶ್ರಮವನ್ನ ಪರಿಗಣಿಸ್ತಾ ಇಲ್ಲ, ಶ್ರಮಕ್ಕೆ ತಕ್ಕ ಕೂಲಿಗಳಿಲ್ಲ. ಉದ್ಯೋಗ ಖಾತ್ರಿಯಲ್ಲಿ ಕೆಲಸ ಮಾಡುವಂಥವ್ರಿಗೂ ಕೂಡ ಅವರ ಶ್ರಮಕ್ಕೆ ತಕ್ಕ ಕೂಲಿ ಇಲ್ಲ, ಕೊಡಬೇಕಾದಂತಹ ಸೌಲಭ್ಯ ಇಲ್ಲ, ಕೆಲಸವೂ ಇಲ್ಲದ ಪರಿಸ್ಥಿತಿಯಲ್ಲಿ ಒಂದ್ ರೀತಿ ಎಲ್ಲವೂ ಇದೆ, ಏನೂ ಇಲ್ಲ. ಆ ರೀತಿಯಾಗಿ ಕೆಲಸ ಮಾಡುವಂತ ಪರಿಸ್ಥಿತಿ ಈ ಜನಸಾಮಾನ್ಯರೇ ಇವತ್ತು ಕಾರ್ಮಿಕರು ಕೂಡ ಜನಸಾಮಾನ್ಯರೇ, ಉದ್ಯೋಗ ಖಾತ್ರಿಯಲ್ಲಿ ಕೆಲಸ ಮಾಡುವಂಥವ್ರು ಜನಸಾಮಾನ್ಯರೇ. ಇವರೇ ಆಯ್ಕೆಯನ್ನ ಮಾಡಿ ಕಳಿಸಿದಂತ ಸರ್ಕಾರಗಳ ಆಡಳಿತವನ್ನ ಕೇಂದ್ರದಲ್ಲಿ ಮಾಡ್ತಾ ಇರುವಂತದ್ದು. ಬಹಳಷ್ಟು ಕಡೆ ಎಂ ಪಿಗಳಿಗೆ ಮನವಿ ಪತ್ರವನ್ನ ಕೊಟ್ಟಿದ್ದೀವಿ. ಇಪ್ಪತ್ತೆಂಟು ಸಂಸದರ ಕಚೇರಿಗಳ ಮುಂದೆ ಹೋರಾಟಗಳಾಗಿದೆ. ಒಬ್ಬ ಸಂಸದ ಸಂಸತ್ತಿನಲ್ಲಿ ಒಬ್ಬ ದುಡಿಯುವ ಜನರ ಪರವಾಗಿ, ಒಬ್ಬ ಯೋಜನೆ ಕಾರ್ಮಿಕರ ಪರವಾಗಿ, ಒಬ್ಬರು ಉದ್ಯೋಗ ಖಾತ್ರಿ ಪರವಾಗಿ ಯಾರೂ ಮಾತಾಡ್ಲಿಲ್ಲ. ಈ ಒಂದು ಅವ್ರಿಗೆ ಮಾತಾಡದಿದ್ದಂತಹ ಏನಿದೆ ಅದಿವತ್ತು ಯಾರು ಕಾರ್ಮಿಕರು ಮರ್ತಿಲ್ಲ. ನಮ್ಮನ್ನ ಯಾವ ಸರ್ಕಾರ ಕಡೆಗಣಿಸಿದೆ ಆ ಸರ್ಕಾರವನ್ನ ನಾವು ಕಡೆಗಣಿಸೋ ಕೆಲಸವನ್ನ ಮಾಡಿ ಕೋಮುವಾದಿ ಬಿಜೆಪಿಯನ್ನ ಇವತ್ತು ದೇವರ ಪರವಾಗಿ, ಧರ್ಮದ ಪರವಾಗಿ, ಜಾತಿ ಪರವಾಗಿ ಆಡಳಿತವನ್ನ ಮಾಡ್ಲಿಕ್ಕೆ ಹೊರಟಿರುವಂತ ಕೋಮುವಾದಿ ಬಿಜೆಪಿಯನ್ನ ಸೋಲಿಸುವಂತ ಕೆಲಸವನ್ನ ಇವತ್ತು ನಮ್ಮ ಸಂಘಟನೆ ಕೂಡ ಕೈಗೆತ್ಕೊಂಡಿದೆ. ಹಾಗಾಗಿ ಇವತ್ತು ದುಡಿಯೋ ವರ್ಗ ಕೂಡ ಇವತ್ತು ಈ ಜನರ ಈ ಇವತ್ತು ಏನು ಸಂಕಷ್ಟಗಳು ಎಲ್ಲದಕ್ಕೂ ಈ ಕೇಂದ್ರ ಸರ್ಕಾರವೇ ನೇರವಾದ ಹೊಣೆ ಅನ್ನೋದು ಕೂಡ ಇವತ್ತು ಮನವರಿಕೆ ಆಗ್ತಾ ಇದೆ. ನಾವಿವತ್ತು ಎಲ್ಲರಿಗೂ ಕರೆಯನ್ನ ಕೊಟ್ಟಿರುವಂತದ್ದು, ನಮ್ಮ ಪರಿಸ್ಥಿತಿಗಳು ಈ ರೀತಿ ಇರ್ಲಿಕ್ಕೆ ಕೇಂದ್ರ ಸರ್ಕಾರ ನೇರ ಹೊಣೆಯಾಗಿದೆ. ಹಾಗಾಗಿ ಆ ಪಕ್ಷವನ್ನ ಮತ್ತೆ ಮನೆಗೆ ಕಳಿಸ್ಬೇಕು ಅನ್ನೋ ತೀರ್ಮಾನವನ್ನ ನಾವೆಲ್ಲರೂ ಕೂಡ ಮಾಡ್ಕೊಂಡಿದ್ದೇವೆ.
ಕೇಂದ್ರದ ಯೋಜನಾ ಕಾರ್ಮಿಕರ ಕುರಿತಾಗಿ ಮತ್ತು ಕೇಂದ್ರದ ಯೋಜನೆಗಳ ಕುರಿತಾಗಿ ಸಾಕಷ್ಟು ವಿವರಗಳನ್ನು ನಮ್ಮ ವೀಕ್ಷಕರಿಗೆ ತಿಳಿಸಿದ್ರಿ. ಹಾಗಾಗಿ Janashakthi Media ಪರವಾಗಿ ನಾನು ನಿಮಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
Thank you.
Okay, ಒಟ್ಟಾರೆ ಇಡೀ ಕೇಂದ್ರ ಸರ್ಕಾರ ತಂದಿರುವಂತಹ ಯೋಜನೆಗಳು ಏನಾಗಿದ್ದಾವೆ, ಯಾವ ಸ್ಥಿತಿಯಲ್ಲಿದ್ದಾವೆ ಮತ್ತು ಅಲ್ಲಿ ಕೆಲಸ ಮಾಡ್ತಾ ಇರುವಂತಹ ಯೋಜನೆ ಕಾರ್ಮಿಕರ ಸಮಸ್ಯೆ ಸವಾಲುಗಳು ಹೇಗಿದೆ ಅನ್ನುವಂಥದ್ದನ್ನು ಸುನಂದ ಅವರು ಸಾಕಷ್ಟು ವಿವರಗಳನ್ನು ನಮಗೆ ಒದಗಿಸಿದ್ದಾರೆ. ಕೇಂದ್ರ ಸರ್ಕಾರ ಅಥವಾ ಅಲ್ಲಿ ಆಳ್ವಿಕೆ ನಡೆಸುವಂತಹ ಸರ್ಕಾರಗಳು ಅರ್ಥವನ್ನ ಮಾಡ್ಕೊಳ್ಬೇಕಾಗಿದೆ. ಕೇಂದ್ರದ ಯೋಜನೆಗಳು ಈ ದೇಶದ ಜನರನ್ನ ಆರ್ಥಿಕವಾಗಿ ಮತ್ತೆ ಅವರಿಗೊಂದು ಭದ್ರತೆಯನ್ನ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಾವೆ. ಆಶಾ, ಅಂಗನವಾಡಿ, ಬಿಸಿ ಊಟದಲ್ಲಿ ಸಾಕಷ್ಟು ಜನ ನೌಕರರಿಗೂ ಅವಕಾಶ ಸಿಗುತ್ತೆ, ಅಲ್ಲಿ ವಿದ್ಯಾರ್ಥಿಗಳಿಗೂ ಕೂಡ ಅನುಕೂಲ ಆಗ್ತಾ ಇದೆ. ಆಶಾ ಕಾರ್ಯಕರ್ತರು ಇರೋದ್ರಿಂದ ನನಗೆ ಆರೋಗ್ಯದಲ್ಲಿ ಒಂದಿಷ್ಟು ಸಣ್ಣ ಸಣ್ಣ ಬದಲಾವಣೆಯನ್ನ ಕೂಡ ಕಾಣ್ಲಿಕ್ಕೆ ಸಾಧ್ಯ ಆಗಿದೆ. ಬಹುಮುಖ್ಯವಾಗಿ ಉದ್ಯೋಗ ಖಾತ್ರಿಯಂತಹ ಯೋಜನೆಗಳು ಗ್ರಾಮೀಣ ಪ್ರದೇಶದ ಬಡವರಿಗೆ ಒಂದು ಹಂತದ ಆರ್ಥಿಕ ಸ್ವಾವಲಂಬಿಗಳಾಗಿ ಬದುಕಲಿಕ್ಕೆ ಅವಕಾಶವನ್ನ ಕೊಡ್ತಾ ಇರೋ ರೀತಿಯೊಳಗಡೆ ಆ ಯೋಜನೆಗಳಿದಾವೆ. ಆ ಯೋಜನೆಗಳನ್ನ ಬಲಪಡಿಸುವಂತಹ ಕೆಲಸವನ್ನ ಆಳುವಂತಹ ಸರ್ಕಾರಗಳು ಮಾಡಬೇಕೇ ಹೊರತಾಗಿ ಆ ಯೋಜನೆಗಳಿಗೆ ಹಣವನ್ನ ಕಡಿತ ಮಾಡುವಂಥದ್ದು ಅಥವಾ ಆ ಯೋಜನೆಗಳನ್ನ ನಿಲ್ಲಿಸುವಂತಹ ಕೆಲಸವನ್ನ ಮಾಡಬಾರದು ಎನ್ನುವಂಥದ್ದು ಸುನಂದ ಅವರ ಮಾತಿನ ಎಚ್ಚರಿಕೆಯ ಗಂಟೆಯಾಗಿತ್ತು ಅನ್ನುವಂಥದ್ದು ಒಟ್ಟಾರೆ ಈ ಚರ್ಚೆಯ ಸಾರಾಂಶ ಆಗಿದೆ. ಮತ್ತೊಂದು ಚರ್ಚೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಸ್ತುನಿಷ್ಠ ವಿಶ್ಲೇಷಣೆಗಾಗಿ Janashakthi Media ನೋಡ್ತಾ ಇರಿ.